ನಮ್ಮ ನ್ಯೂಸ್ಗೆ ಸ್ವಾಗತ. ತುಳುನಾಡಿನ ಆಚರಣೆಗಳು ಇತರ ಪ್ರದೇಶಕ್ಕಿಂತ ಭಿನ್ನ. ಅದರಲ್ಲೂ ದೈವಾರಾಧನೆಗೆ ಇಲ್ಲಿ ಹೆಚ್ಚಿನ ಆದ್ಯತೆ ಇದೆ. ಯಾವುದೇ ಕಷ್ಟ ನಷ್ಟ ಎದುರಾದಾಗ ಜನರು ಮೊದಲು ದೈವದ ಮೊರೆ ಹೋಗುತ್ತಾರೆ. ಇದೀಗ ಅನಾದಿ ಕಾಲದಿಂದಲೂ ಪಾಲು ಬಿದ್ದಿದ್ದ ದೈವಸ್ಥಾನವನ್ನು ಗ್ರಾಮಸ್ಥರೇ ಸೇರಿಕೊಂಡು ಜೀರ್ಣೋದ್ಧಾರ ಮಾಡುವ ಕಾರ್ಯದಲ್ಲಿ ತೊಡಗಿದ್ದಾರೆ. ಹಾಗಿದ್ದರೆ ಆ ಕ್ಷೇತ್ರ ಯಾವುದು, ಕ್ಷೇತ್ರದ ಹಿನ್ನೆಲೆ ಏನು, ಇದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. ಬಂಟ್ವಾಳ ತಾಲೂಕಿನ ದೇವಶ್ಯಮುಡೂರು ಗ್ರಾಮದ ಮುಲ್ಕಾಜೆ ಮಾಡದಲ್ಲಿ ಅನಾದಿ ಕಾಲದಿಂದಲೂ ಪಾಲು ಬಿದ್ದಿರುವ ದೈವಸ್ಥಾನವಿತ್ತು. ಈ ಕ್ಷೇತ್ರವು ಪಾಳು ಬಿದ್ದಿದ್ದರಿಂದ ಗ್ರಾಮದ ಜನರಿಗೆ ತುಂಬಾ ಕಷ್ಟ ನಷ್ಟವಾಗಿದ್ದು, ಕೆಲವು ಅನಿರೀಕ್ಷಿತ ಘಟನೆ ಕೂಡ ನಡೆದಿತ್ತು. ಇದರಿಂದಾಗಿ ಊರಿನ ಜನರು ಅಷ್ಟಮಂಗಳ ಪ್ರಶ್ನೆ ಚಿಂತನೆ ನಡೆಸಿದ ಸಂದರ್ಭದಲ್ಲಿ ಈ ಕ್ಷೇತ್ರವು ಕದಂಬರ ಕಾಲದ ಮಯೂರವರ್ಮ ರಾಜರ ಆಳ್ವಿಕೆಯ ಕಾಲದಲ್ಲಿ ಶ್ರೀ ಕಾರಿಂಜೇಶ್ವರ ಪೂಜೆ ನಡೆಸುತ್ತಿದ್ದ ಅರ್ಚಕರು ಉಂಡಾರು ಎಂಬಲ್ಲಿ ವಾಸಿಸುತ್ತಿದ್ದು, ಅಲ್ಲಿ ನೆಲೆ ನಿಂತ ದುರ್ಗೆಯು ಅರ್ಚಕರಿಗೆ ಸ್ವಪ್ನ ರೀತಿಯಲ್ಲಿ ಊರಿನ ಭಕ್ತರಿಗೆ ಆರಾಧಿಸಿಕೊಂಡು ಬರಲು ಅವಕಾಶ ಕಲ್ಪಿಸು ಎಂದು ಅಭಯ ನೀಡಿದ ಕಾರಣ ಮುಲ್ಕಾಜೆ ಮಾಡದಲ್ಲಿ ದುರ್ಗೆಯು ಉಳ್ಳಾಳ್ತಿಯಾಗಿ ನೆಲೆ ನಿಂತು ಕಾಣಿಸಿಕೊಂಡಳು ಎಂದು ಚಿಂತನೆಯಲ್ಲಿ ತಿಳಿದುಬಂತು.
ದಪ್ಪೆ ಉಳ್ಳಾಲ್ತಿಯೇ ಹಿರೇ ಭಕ್ತರೆಡ ತೋಜಾಲೆ ಕರುಣಿನೇ ಸತ್ಯದ ದೇವಿಯೇ ಕಾಣಿಕ ಮೂರ್ತಿಯೇ.
ಈ ಕ್ಷೇತ್ರಕ್ಕೆ ಜೈನ ಬಳ್ಳಾಳರು ಆಗಮಿಸಿ ಅವರ ಆಡಳಿತ ಕಾಲದಲ್ಲಿ ಅವರ ದೈವಿಕ ಶಕ್ತಿಗಳಾದ ಕೊಡಮನಿತ್ತಾಯ, ಮೈಸಂದಾಯ, ಬಿರ್ಮಲ್ತಾಯ, ರಕ್ತೇಶ್ವರಿ, ಕಲ್ಕುಡ ಕಲ್ಲುಟಿ ಮತ್ತು ಕಿನ್ನಿಮಾನಿ ಪೂಮಾನಿ ದೈವಗಳು ನೆಲೆ ನಿಂತು ಈ ಸಾನ್ನಿಧ್ಯವು ಕಾರಿಂಜೇಶ್ವರ ಸೀಮೆಯ ಪ್ರದೇಶಕ್ಕೆ ಒಳಗಾಗಿ ಮುಲ್ಕಾಜೆಮಾಡ ಎಂಬ ಹೆಸರಿನಲ್ಲಿ ನೆಲೆಯಾಗಿ ಪ್ರಸಿದ್ಧಿಯಾಗಿತ್ತು.
ದಕ್ಷಿಣ ಜಿಲ್ಲೆದ ಬಂಟ್ವಾಳ ತಾಲೂಕದ ಈ ಮುಕ್ಕಜಮಾಡ ದೇವಸ್ಥಾನದ ಪುದರ್ಬೋತರಂಚಿನ ಈ ಕ್ಷೇತ್ರಗಳು ಬಹಳ ಅನಾದಿ ಕಾಲಡು ಉಳ್ಳಾಲ್ತಿ ಉಳ್ಳಾಕುಲು ಕೊಡಮಂದಾಯ ಪರಿವಾರ ದೇವರು ಮಾತು ಇತ್ತು. ದೈವನ ಸ್ಥಾನಡು ಆ ವಿಜೃಂಭಣೆ ಮಾತು ಸೇವೆಲು ಮಾತು ಆ ಒಂದು ಇತ್ತು ಒಂದು ಇತಿಹಾಸ ಇರ್ತೇನೆ. ಹಲವಾರು ವರ್ಷ ತೀರಾಡು 25 ವರ್ಷ ತುಂಬ ಮೂಲ ಮಾತ ದೈವಲೇನ ಸಂಕೋಚ ಪ್ರಕ್ರಿಯೆ ಮಾಡ್ತದೆ. ಆ ಪಂಚಾಂಗದ ಕೆಲಸ ಮಾತು ಮಾಡ್ತದೆ. ಅವು ನೇಮಲ ಒಂಜಿ ಕೆಲವು ಸಂದರ್ಭ ಕೊಡ್ತೇವೆ ಒಂಜಿ ವಿಚಾರ ಇರ್ತದೆ. ಕೆಲವು ಕಾಲ ಅವು ದಾನ ಉಂಟು ಹೋದ ಅಡೆಗೆ ಆ ದೇವಸ್ಥಳದ ಮಾತ್ರ ಹೋದರೆ ಯಾವುದೇ ದೇವಸ್ಥಾನದ ವಿಚಾರ ಇತ್ತಿ. ಈ ಸಂದರ್ಭ ಪುನಃ ನಮ್ಮ ದೇವಶ್ಯಮೂರು ಗ್ರಾಮದ ಇಂಚಿನ ಮನೆನಾಲ್ ಗ್ರಾಮದ ಮಾತ್ರ ಒಟ್ಟು ಸೇರೊಂದು నేను ಚಿಂತನೆ ಮಲ್ಪಡುವ ತೀರ್ಮಾನ ಪ್ರಕಾರ ನಡೆ ಆ ಅಷ್ಟಮಂಗಲ ಪ್ರಶ್ನೆ ದಿನಾಗ ನೆಟೆ ಉಳ್ಳಾಲ್ತಿ, ಅದೇ ಪ್ರಕಾರ ಉಳ್ಳಾಕುಲು, ಅದೇ ಪ್ರಕಾರ ಕೊಡಮಂದಾಯಿ, ವರ್ಮಲ್ದಾಯಿ, ಮೈಸಂದಾಯಿ, ರಕ್ತೇಶ್ವರಿ, ಕಲ್ಲುಡಿ ಕಲ್ಕುಡೆ, ಗುಳಿಗೆ ಐದುಕ್ಕ ಗುರು ಗುರುಗೊಂಡ ಪೂರ್ವಡು ಮೂಲು ಶಂಕರನಾರಾಯಣ ಒಂಜಿ ಸನ್ಯಾಸಿ ಈ ಪರಿಸರಡು ವಾಸವಾದಿ ತಂದು ಆ ಈಶ್ವರ ದೇವರನ್ನ ಸೇವೆ ಮತ್ತು ಮಲ್ತೈತರಿಗೆ. ಈ ಸಂದರ್ಭಡು ಆರು ಮರಣಾನ ಸಂದರ್ಭಡು ಮೋಕ್ಷಾಪೂಜೆ ಎರಡು ಆ ಬ್ರಹ್ಮಗುರು ಬಂಡ್ಬಣಜಿ ನೆಲಟ್ಟು ಆರೆಲ್ಲ ಆರಾಧನೆ ಮಲ್ಪಡು ಸೋಜಿದ ಪ್ರಕಾರ ಈ ಕ್ಷೇತ್ರದ ಅಭಿವೃದ್ಧಿ ಮಲ್ಪಡು ಊರ್ದಕ್ಲು ಮುಖ್ಯವಾದ 5 ಗ್ರಾಮದಕ್ಕಲ ಒಟ್ಟು ಸೇರು ದೇವಶಮಡು ದೇವಶಮಡೂರು ಕಾವಳಮೂರು ಕಾವಳಮೂರು ಮಣಿನಾಲ್ಕು ಗ್ರಾಮದಕ್ಕಲು ಒಟ್ಟು ಸೇರಿದು ಈ ಕ್ಷೇತ್ರವು ಅಭಿವೃದ್ಧಿ ಮಲ್ಪಡು ಚಿಂತನೆ ಮತ್ತು ಮಲ್ಪಡಾಗ ಎಡೆ ಆ ಬುಡಿತನ ಕೆಲವು ರೀತಿಯ ಪ್ರಾಯಶ್ಚಿತ ಕರ್ಮಾಂಗವಾದ ಮಲ್ತದು ಶಿಲಾನ್ಯಾಸ ಕರ್ಮ ಬ್ರಹ್ಮಶ್ರೀ ಪದ್ಮನಾಭ ತಂತ್ರಿಗಳ ಮೂಲಕ ಉಚ್ಚಿನಂದ ಪದ್ಮನಾಭ ತಂತ್ರಿಗಳ ಮೂಲಕ ಎಡೆ ಶಿಲಾನ್ಯಾಸ ಮೂಲಕ ಕರ್ಮಾಂಗವಾದ ಮಲ್ತದೆ ಅಲ್ಪಡೆದು ಪ್ರಾರಂಭ ಕೆಲಸ ಆರಂಭ ಆಂಡ್. ಈ ಐನಾಜಿ ವರ್ಷದ ಇಂಚೆ ಕೆಲಸ ಮತ್ತು ಆವೊಂದಿತ್ತದು ಒಂತೆ ಕೊರೋನಾದ ಸಂದರ್ಭಗಳು ಮತ್ತು ಕೆಲವು ಪ್ರಗತಿ ಕಾರ್ಯಕ್ರಮದ ಉಂಟಿತ್ತನು. ಪುನಃ ಪ್ರಶ್ನಾಚಿಂತನೆ ಮತ್ತು ಮಲ್ಪದಾಗ ತಿಂಗಳು ಒಂಜಿ ಕೊಲ್ಪ ಗಣಪತಿ ಹೋಮ ರಾತ್ರಿ ದುರ್ಗಾ ಪೂಜೆ ಮಲ್ತಂಡ 12 ತಿಂಗಳ ದೊಲಾಯಿ ಈ ಕ್ಷೇತ್ರಡು ಖಂಡಿತ ಅಭಿವೃದ್ಧಿ ಆಪುಂಡು, ಪುನಃ ಪ್ರತಿಷ್ಠೆ ಆಪುಂಡು ಒಂಜಿ ನಂಗೊಂಜಿ ದೈವದ ಸಂಕಲ್ಪ ದಿಕ್ಕಂಡು. ಈ ಸಂದರ್ಭಡು ನಮ್ಮ ಪ್ರತಿ ವರ್ಷಲ ಪ್ರತಿ ತಿಂಗಳ ಆ ಕಾರ್ಯಕ್ರಮ ಮಲ್ತದೆ. ನಿತ್ಯ ಎಲ್ಲಾಂಜಿ ಮಾರ್ಚ್ 4ನೇ ತಾರೀಕಿಗೆ 12 ತಿಂಗಳದ ಆ ಸೇವೆ ನಡ್ತದೆ ಬಂದಾಗ ಮಾತಿರೊಟ್ಟು ಸೇರೊಂದು ನೆಕ್ ತಂತ್ರಡಬಹುದು ದಿನ ನಿಶ್ಚಯ ಮಲ್ಪುಗ ತೀರ್ಮಾನ ಪ್ರಕಾರ ಎಲ್ಲ ಈ ಮಾರ್ಚ್ 28, 28, 20, 30ಗೂ ಆ ಬ್ರಹ್ಮಕಲಶೋತ್ಸವ ಪುನಃಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಬೊಕ್ಕ ನೇಮೋತ್ಸವ ಮತ್ತು ಮಲ್ಪುಣ ನಿಶ್ಚಯ ಅದು ಇದು ಬಹಳ ಪ್ರಗತಿ ಈ ಕೆಲಸ ಮಾತು ಆವೊಂದುಂಡು.
ಮಾರ್ಚ್ 27 ಹಿಡಿದು 30 ತಾರೀಕು ಮುಟ್ಟ ಮುಲ್ಪ ಧಾರ್ಮಿಕ ಕಾರ್ಯಕ್ರಮ ಮಾಡ್ತದೆ. 30 ತಾರೀಕು ಬಲ್ಪಗು ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮ ಪೆರಂಡು. ಆ ಕಾರ್ಯಕ್ರಮ ಆಯ್ಬೊಕ್ಕ ಬೈಯಾಡು ಭಂಡಾರ ಜತದು ಮಾತ ದೈವಲಿಗೆ ನೇಮಾಯರುಂಡು. ಅಂಚನೆ ನೆಕ್ ಮಾತ ಈ ಊರದ ಜನಕುಲು ಮಸ್ತ್ ಸಹಕಾರ ಕೊಡ್ತಾರೆ. ಸುಮಾರು 3.5 ಕೋಟಿ ರೂಪಾಯಿದ ಒಂಜಿ ಪ್ಲ್ಯಾನ್ ಮಲ್ತದ. ಈತ ಪೊರ್ತುಗು ಹಲವಾರು ಊರ್ದಾಗಲು ಪರ ಊರು ಜನಕ್ಕುಲು ಸಹಕಾರ ಕೊಡ್ತೇವೆ. ನನಾತ್ ಸಹಕಾರ ಕೊರಡು ಪಂಡದ ಪಿರೋರ ನಿಗಡ ಮಾತೆಲ್ಲ ವಿನಂತಿ ಮಾಡ್ತದೆ.
ಈ ಕ್ಷೇತ್ರವು ಅನಾದಿ ಕಾಲದಿಂದಲೂ 5 ಗ್ರಾಮಗಳಾದ ಮನಿನಾಲ್ಕೂರು, ಕಾವಳ ಮುಡೂರು, ಕಾವಳ ಪಡೂರು ಹಾಗೂ ದೇವಶ್ಯ ಮುಡೂರು ಮತ್ತು ದೇವಶ್ಯ ಪಡೂರು ಗ್ರಾಮಕ್ಕೆ ಒಳಪಟ್ಟಿದೆ. ಹೀಗಾಗಿ ಊರಿನ ಭಕ್ತರು ಸೇರಿ ನೂತನ ಜೀರ್ಣೋದ್ಧಾರ ಸಮಿತಿಯ ಮೂಲಕ ಈ ಕ್ಷೇತ್ರವನ್ನು ಸುಮಾರು 4 ಕೋಟಿ ವೆಚ್ಚದಲ್ಲಿ ಅಭಿವೃದ್ಧಿ ಮಾಡಲು ಮುಂದಾಗಿದ್ದಾರೆ. ಈಗಾಗಲೇ ಕೆಲಸ ಮುಕ್ತಾಯ ಹಂತದಲ್ಲಿದ್ದು, ಶ್ರೀ ಉಳ್ಳಾಳ್ತಿ ಉಳ್ಳಕುಳು ಕ್ಷೇತ್ರ ಇದರ ದೈವಗಳ ಪ್ರತಿಷ್ಠೆ, ಬ್ರಹ್ಮಕಲಶಾಭಿಷೇಕ ಹಾಗೂ ನೇಮೋತ್ಸವ ಮಾರ್ಚ್ 30ರಂದು ನಡೆಯಲಿದೆ. ಊರಿನ ಗ್ರಾಮದ ಹಾಗೂ ಪರ ಊರಿನ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತುಂಬು ಹೃದಯದ ಸಹಕಾರವನ್ನು ನೀಡಿ ತನು ಮನ ಧನಗಳಿದ್ದ ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ಸಹಕರಿಸಬೇಕಾಗಿ ಜೀರ್ಣೋದ್ಧಾರ ಸಮಿತಿಯ ಸದಸ್ಯರು ತಿಳಿಸಿದ್ದಾರೆ. ಇವಿಷ್ಟು ಈ ದಿನದ ವಿಶೇಷ ಸುದ್ದಿ. ನಿರಂತರ ಸುದ್ದಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ ನಮ್ಮ ನ್ಯೂಸ್.